Hi hello, welcome back to my new vlog. ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ, ಬೇಗನೆ ಹೇಳೋಕ್ಕಾಗಲಿಲ್ಲ, ಯಾಕೆಂದರೆ ಎರಡು ಗಂಟೆ ಆಗೋಯಿತು ನಾನು ಫ್ರೇಮ್ನೆಲ್ಲ ಕಂಪ್ಲೀಟ್ ಮಾಡೋಷ್ಟರಲ್ಲಿ. ಇನ್ನೂ ಕಂಪ್ಲೀಟ್ ಆಗಿಲ್ಲ, ಅರ್ಧಕ್ಕೆ ನಿಲ್ಲಿಸಿದ್ದೀನಿ. ಸೊ ಇವತ್ತು ಕಂಪ್ಲೀಟ್ ಆಗುತ್ತೆ ಅದು. ಇವತ್ತು ಸಂಜೆ ಬಂದು ಕಂಟಿನ್ಯೂ ಮಾಡಬೇಕು ಮತ್ತೆ ಅದನ್ನು. ಸೊ ಇವತ್ತು ಕಂಪ್ಲೀಟ್ ಮಾಡಿ ನಾಳೆ ಸಬ್ಮಿಟ್ ಮಾಡ್ತೀನಿ. ಸೊ ಎರಡು ಗಂಟೆ ಆಗೇ ಹೋಯಿತು. ನನಗಂತೂ ಅದು ಅಭ್ಯಾಸ ಇಲ್ದಿರೋದ್ರಿಂದ ಸೊ ನಿಧಾನವಾಗಿ ಇಲ್ಲಿ ಯಾವ ಥರ ಮಾಡಿದ್ರೆ, ಯಾವ ಡಿಸೈನ್ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ, ಸೊ ಡ್ರೆಸ್ ಯಾವ ಥರ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಯೋಚನೆ ಮಾಡಿಕೊಂಡು ತೊಗೊಂಡು ಬಂದಿದ್ರು ಕೂಡ ನನಗೇನೋ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು ಮೇಯ್ನು. ಸೊ ಅದಕ್ಕೆ ನನಗೇನೋ ಒಂಥರ ಫೀಲ್ ಆಗ್ತಾಯಿತ್ತು, ಚೆನ್ನಾಗಿ ಕಾಣಿಸುತ್ತಾ ಇಲ್ವಾ, ಹೈಲೈಟಾಗಿ ಕಾಣಿಸುತ್ತಾ ಇಲ್ವಾ ಅಂತೇಳಿ. ಅದಕ್ಕೆ ಯೋಚನೆ ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ನಿಧಾನಕ್ಕೆ ಮಾಡ್ತಾಯಿದ್ದೆ. ಸೊ ಫಸ್ಟಿಗೆ ನಮಗೆ ಮಾಡಿ ಎಕ್ಸ್ಪೀರಿಯನ್ಸ್ ಇತ್ತು ಅಂದರೆ ಬೇಗ ಬೇಗ ಕೈ ಓಡ್ಬಿಡುತ್ತೆ, ಮಾಡಿಬಿಡ್ತೀವಿ ಬೇಗ ಬೇಗ. ಸೊ ನನಗದು ಅಭ್ಯಾಸನೇ ಇಲ್ಲ. ಹಾಗಾಗಿ ಯೋಚನೆ ಮಾಡಿಕೊಂಡು ನಿಧಾನಕ್ಕೆ ಇದಕ್ಕಿನ್ನೂ ಸ್ವಲ್ಪ ಏನಾದರೂ ಬೇರೆ ಡಿಫ್ರೆಂಟಾಗಿ ಏನಾದರೂ ಮಾಡ್ಬೋದಾ, ಬೀಡ್ಸ್ ಹಾಕ್ಬೋದಾ, ಏನಾದರೂ ಗೋಲ್ಡ್ ಪೇಂಟ್ ಏನಾದರೂ ಆ್ಯಡ್ ಮಾಡಲಾ, ಏನು ಮಾಡಲಿ ಅಂತ ತುಂಬ ಯೋಚನೆ ಮಾಡ್ಕೊಂಡು ಮಾಡ್ಕೊಂಡು ನಿಧಾನಕ್ಕೆ ಮಾಡಿದ್ದೀನಿ. ಸೊ ಇವತ್ತು ಇವತ್ತಂತೂ ಫುಲ್ ಮುಗಿಸ್ಬಿಡ್ತೀನಿ, ಕಂಪ್ಲೀಟ್ ಮಾಡಿ ಇವತ್ತು ಹೇಗೆ ಬಂತೆ ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ಸೊ ಇವಾಗ ಸ್ವಲ್ಪ ಲೇಟಾಗಿದ್ದೆ, ಒಂದು ಏಳುವರೆ ಆಗೋಯ್ತು ಎದ್ದೇಳೋಷ್ಟೊತ್ತಿಗೆ. ಎದ್ದು ಗಡಿಬಿಡಿ ಗಡಿಬಿಡಿನಲ್ಲೇ ಎಲ್ಲ ಕೆಲಸ ಮುಗಿಸಿ ತಿನ್ಕೊಂಡು ಇವಾಗ ಹೊರಟಿದ್ದೀನಿ. ಸೊ ಬನ್ನಿ ಹೋಗೋಣ, ಬನ್ನಿ ಇವಾಗ ಹೋಗೋಣ. ಇವಾಗ ಕ್ಲಾಸಿಗೆ ಹೋಗ್ತಾ ಇದ್ದೀನಿ. ಕ್ಲಾಸ್ ಒಳಗಡೆ ಎಂಟ್ರಿ ಕೊಟ್ಟಿದ ತಕ್ಷಣ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇವರು ಡಿಸೈನ್ ಸೆಲೆಕ್ಟ್ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ.
ಇದು ಚಿಕನ್ ಕರಿದು.
ಹಾಯ್ ನಂದಿನಿ, ಅವ್ರು ಬಂದ ತಕ್ಷಣ ಪ್ರಾಡಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಲವಣ್ಯ, ಏನಿವತ್ತು ಸಾಗರ್ ಜಡೆ ಹಾಕೊಂಬಂದ್ಬಿಟ್ಟಿದ್ಯಾ? ಯಾರು ಹಾಕಿದ್ದು? ನೀನೇ ಹಾಕೊಂಡ? ರಿಯಲಿ? ಈ ಕಡೆ ನೋಡು, ಸೀರಿಯಸ್ಲಿ ನೀನೇ ಹಾಕೊಂಡ?
ನಮ್ಮ ಅಕ್ಕನೂ ಹಾಕೊಳ್ತಾಳೆ.
ನನಗೆ ನಾನೇ ಹಾಕೊಳಕ್ಕಾಗಲ್ಲ, ಬೇರೆಯವ್ರಿಗೆ ಹಾಕ್ತೀನಿ. ಏನು ಊಟ ಮಾಡಿದೆ ಲವಣ್ಯ? ಅಯ್ಯೋ, ಅವಳು ತಿಂದಿರೋದು ಅವಳಿಗೆ ನೆನಪಿಲ್ಲ, ಏನು ತಿಂದೆ ಅಂತವಳು. ವಾಂಗಿಬಾತು, ರೈಸ್ ಬಾತು ಎಲ್ಲ ಹೇಳು.
ಅದೇ ರೈಸ್ ಬಾತ್ನ ವಾಂಗಿ ಬಾತ್ ಅನ್ನೋದಿಲ್ಲ.
ಇಲ್ಲ, ರೈಸ್ ಬಾತೆ ಬೇರೆ, ವಾಂಗಿ ಬಾತೆ ಬೇರೆ. ರೈಸ್ ಬಾತು ಫುಲ್ ಪ್ಲೈನು, ವಾಂಗಿ ಬಾತಿಗೆ ಸ್ವಲ್ಪ ಬದನೆಕಾಯಿ ಎಲ್ಲ ಹಾಕಿ ಮಾಡ್ತಾರೆ. ಅಕ್ಕ ಏನು ತಿಂದೆ? ತೇಗ್ತಾ ಇದೆಯಲ್ಲ ಎಷ್ಟು ಜೋರಾಗಿ?
ಅಯ್ಯೋ, ಉಪ್ಪಿಟ್ಟು ತಿಂದೆ, ನೆತ್ತಿಗೋಯ್ತಪ್ಪ.
ಉಪ್ಪಿಟ್ಟು ಉಪ್ಪಿಟ್ಟು. ಮಾಲಕ್ಕ ನೀವೇನು ತಿಂದ್ರಿ? ದೋಸೆ. ಯಾಕೆ ಇವತ್ತು ರೊಟ್ಟಿ ಬಿಟ್ಬಿಟ್ರಾ ನೀವು? ನಿಮ್ಮದು ಉಪ್ಪಿಟ್ಟಾ? ಅಯ್ಯೋ ಅಕ್ಕ ನಿಂದು?
ನಂದ
ಮಿಸ್ ಸೂಜಿ ಇಟ್ಕೊಂಡು ಮಾತಾಡ್ಬೇಡ, ತೆಗಿ ಬಾಯಿಂದ.
ನಂದು
ಯಾವುದೇ ಏನು ತಿಂದೆ ಹೇಳು?
ಪಲಾವು.
ಪಲಾವ್ ಬಿರಿಯಾನಿ ತಿಂದಿರೋ ರೇಂಜಿಗೆ ನಗ್ತಿದ್ಯಾ? ಹಾಯ್ ಲಚ್ಚು, ಹಾಯ್ ಹಾಯ್. ಊಟ ಮಾಡಿದ್ರಾ? ಊಟ ಮಾಡಿದ್ರಾ ಇಲ್ವಾ ನೀವಿಬ್ರು? ಸುಪ್ರಿ ಅವರೇ ಊಟ ಮಾಡಿದ್ರಾ ಇಲ್ವಾ ನೀವು?
ಆ ಊಟ ಆಯಿತು.
ಏನು ಊಟ?
ಇವತ್ತು ಒಂಥರ ಥರ ಥರ ಚಪಾತಿ, ಇಡ್ಲಿ ಮತ್ತು tomato bath, fried rice.
Wow super. ನಾಲ್ಕು ಥರನೂ ತಿನ್ಬಿಟ್ರಾ? ನಿಮ್ಮ ಹೊಟ್ಟೆ ಒಡೆದೋಗ.
ಇಷ್ಟಿಷ್ಟು ತಿಂದಿರೋದಷ್ಟೇ.
ಹೌದಾ?
ಸವಿತದ ಒಂದು ಪೀಸ್ ಚಪಾತಿ, ನಂದು ಟೊಮೊಟೊ ಬಾತ್, ಅವ್ರದ್ದೊಂಚೂರು ಶೇರಿಂಗ್.
ಹಾಂ. ಓ ಎಲ್ಲ ಶೇರಿಂಗಾ? ಹಂಗಂತ ಹೇಳ್ಬೇಕು ತಾನೆ.
ಅಲ್ಲ, ನಾವೆಲ್ಲರೂ ತಿನ್ನೋಣ, ಶೇರಿಂಗೇ ಮಾಡೋಣ.
ಮನೆಯಲ್ಲೆಲ್ಲ ಎಷ್ಟೊಂದೆಲ್ಲ ತಿನ್ಕೊಂಡ್ಬಂದ್ರೆ ಅನ್ಕೊಂಡೆ. ನಿಮ್ಮದು ಲಕ್ಷ್ಮಿ ಪಲಾವಾ?
ಟೊಮೊಟೊ ಬಾತ್.
ಟೊಮೆಟೊ ಬಾತ್.
ಮಿಕ್ಸ್ ಮಾಡಿಕೊಂಡು ಅದಕ್ಕೆ
ಏನು ಮಿಕ್ಸ್ ಮಾಡೋದಕ್ಕ?
ಅದು ಫೆವಿಕ್ರಿಲ್ ಅಂದ್ಬಿಟ್ಟು ದೊಡ್ಡ ದೊಡ್ಡ ಬಾಕ್ಸು ನೆನ್ನೆ ಮ್ಯಾಮ್ ಕೇಳಿದೆ, ಅದನ್ನ ತಗೊಂಡ್ಬಿಟ್ಟು ನಮ್ಗೆ ಯಾವ ಕಲರ್ ಬೇಕೋ ಅದನ್ನ
ಹಾಂ ಸವಿ ಏನು ತಿನ್ನಪ್ಪ?
ಚಪಾತಿ.
ಚಪಾತಿ. ಚಪಾತಿಗೆ
ಏನೇನೋ ತಂದು ಅವೆಲ್ಲ ಬಟ್ಲಲ್ಲಿ ಕಲಸಿ ಮಾಡಿ ಫಜೀತಿ ಬೀಳೋ ಬದಲು ಬೆಟರ್ ಕೆಲಸ.
ಚಪಾತಿಗೇನು ಅಂದೆ? ಎಳ್ಳಿಕಾಯಿ.
ಆ ಹುಡುಗಿರೇ ಅರ್ಧ ಚಪಾತಿ ತಿಂದಿಲ್ಲ, ಸವಿನೇ ಚಪಾತಿ ತಿಂದಿದ್ದು ಒಂದು ಪೀಸ್.
ಹೌದಾ? ಹಾಂ, ಸೆಲೆಕ್ಷನ್ ಆಯಿತಾ?
ಅದೇ ಮಾಡ್ತಾ ಇದೀವಿ, ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ.
ಯಾವ್ದು ಮಾಡ್ತಿದ್ದೀರಾ ತೋರಿಸಿ.
ಚೆನ್ನಾಗಿದಲ್ಲ
ಇದು ಚೆನ್ನಾಗೈತೆ. ಹ್ಞೂ,
ಗುಡ್ಡ ಇಕ್ಕಕ್ಕೆ ಅಂದ್ರೆ ದೊಡ್ಡದಾಗಿ
ಡ್ರೈಗಾ ಇಲ್ಲ ವೆಟ್ಗಾ?
ಏ ಚಿಕನ್ ಕರಿ ಮಾಡೋಕ್ಕೆ ನೆನ್ನೆ ನಾನ್ನೂರೈವತ್ತು ರೂಪಾಯಿ ಕೊಟ್ಟು ತಗೊಂಡಿದ್ದೀವಲ್ಲ.
ಬಟ್ಟೆಗಾ? ಹ್ಞೂ, ಮಾಡಿ ಮಾಡಿ. ಇವಳು ನೋಡಿ ಎಮ್ ಎಲ್ ಇ ಕಾಲ್ ಬಂತು ಅಂತ ಹೋಗಿದ್ದಾಳೆ, ಮಾತಾಡ್ಕೊಂಡು ಬರ್ತಾವಳೆ. ಸೊ ಇವಾಗ ಮ್ಯಾಟ್ ಮೇಲೆ ಹಾಕೋಣ ಅಂತೇಳಿ ಮ್ಯಾಟ್ ತೊಗೊಂಡು ಬಂದಿದ್ದೆ. ಇವಾಗ ಅದನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅರ್ಧ ಬರ್ಧ ಮಾಡಿದ್ದೀನಿ, ಇನ್ನೂ ಅರ್ಧ ಬರ್ಧನೂ ಇಲ್ಲ. ಎರ್ ಒಂದು ಲೈನ್ ಕಂಪ್ಲೀಟ್ ಮಾಡಿ ಎರಡನೇ ಲೈನ್ಗೆ ಹೋಗಿದ್ದೀನಿ. ಸೊ ಇದು ಕಂಪ್ಲೀಟ್ ಮಾಡಬೇಕು. ಏನು ಹೇಳು, ಯಾರು ಕಾಲ್ ಮಾಡಿದ್ದು? ಏನಂತೆ?
ಏನ್ ತಿಂದೆ ಏನು ಕೋಪಿಸ್ಕೊಂಡಿದ್ದಲ್ಲ.
ಹ್ಞೂ, ಕೋಪ ಬೇರೆ ಬರುತ್ತಾ ನಿನಗೆ? ಹೌದಾ? ಉಪಕಾರ ತಿಂತೀಯ ನೀನು?
ಇದು
ಉಪಕಾರ ತಿಂತೀಯಾ ಅಂದೆ.
ತಿನ್ನಲ್ಲ, ಆದ್ರೂ ಬರುತ್ತೆ.
ಹೌದಾ? ಫೈನಲಿ ಇಷ್ಟು ನಾಲ್ಕು ಲೈನ್ ಮಾಡೋದಕ್ಕೆ ಇಷ್ಟೊತ್ತಾಗೋಯ್ತು. ಸೊ ಟೈಮ್ ಆಗಿದ್ದೇ ಗೊತ್ತಾಗಲಿಲ್ಲ. ಇವ್ರು ನೋಡಿ ಕಸ್ ಕಚ್ವರ್ಕ್ ಹೇಳ್ಕೊಡ್ತಾ ಇದ್ದಾರೆ. ಅವ್ರದ್ದು ಕಂಪ್ಲೀಟ್ ಮಾಡಿದ್ರು. ಅಕ್ಕ ಜೀನ್ಸ್ ಮಾಡೋಕೆ ಇಟ್ಕೊಂಡವ್ರೀಗ. ಜೀನ್ಸಲ್ಲಿ ಪರ್ಸು ಮತ್ತು ಮೊಬೈಲ್ ಪೌಚ್ ಬ್ಯಾಗ್.
ಯಾವಾಗ ಫಿನಿಶ್ ಆಗುತ್ತೋ ಗೊತ್ತಿಲ್ಲ.
ಹ್ಞೂ, ಚುಚ್ಚು ಚುಚ್ಚು, ಅದು ಬರ್ತಾಯಿಲ್ಲ, ಇವ್ರು ಬಿಡ್ತಾಯಿಲ್ಲ. ಅಕ್ಕ ಸ್ವೆಟರ್ ಮಾಡ್ತವ್ರೆ. ಅಕ್ಕ ತೋರಿಸು ಸ್ವೆಟರು.
ಎಲ್ಲ ಹಾಗೆ ಎಕ್ಸ್ಟ್ರಾ ಮಾಡ್ತಾ ಇರೋದು ಮೇಡಮ್. ಹಾಂ,
ನೋಡು, ನಾವು ಇರೋದೇ ಮುಗಿಸಿಲ್ಲ ಅಲ್ಲಿ.
ನೋಡಿ ಎಷ್ಟು ಚೆನ್ನಾಗಿ ಮಾಡ್ತವ್ರೆ ಸ್ವೆಟರ್.
ಈಗ ನಿನ್ನೆಯಿಂದ ಅಂದ್ಕೊಂಡು ಹೇಳ್ತಾರ ಫಸ್ಟ್ ಬ್ಯಾಚ್ ಅವ್ರಿಗೆ, ಸೆಕೆಂಡ್ ಬ್ಯಾಚ್ ಅವ್ರು ಎಷ್ಟು ಮಾಡಿದ್ದಾರೆ, ಒಂದು ಹುಕ್ಸ್ ಇನ್ನೊಂದು ಮಾಡಿ ಅವರು ಇದಾರಂತೆ.
ಫ್ರಂಟು ಸೂಪರ್, ಸಖತ್ತಾಗಿ ಬಂದಿದೆ.
ಬೇಸ್ ಹಾಕಿಸ್ಕೊಬಾ, ನಾನೇ ಮಾಡ್ಕೊಡ್ತೀನಿ
ನೀವೇನು ಮಾಡ್ತಿದ್ದೀರಾ?
ನಾನು ಮಾತಾಡ್ತಾ ಇದ್ದೀನಿ.
ಅವ್ರ ಕೈಲಿ ಕೆಲಸ ಕೊಟ್ಬಿಟ್ಟು ಇವ್ರು ಮಾತಾಡ್ತವ್ರೆ.
ಬೇಸ್ ಹೆಂಗೆ ಅಂತ.
ಸವಿ ಏನು ಮಾಡ್ತಾ ಇದೀಯಾ?
ಅವ್ರು ಯಾಕೋ ಬೇಜಾರಾಗಿದ್ದಾರೆ ಸವಿ.
ಬೇಜಾರಲ್ಲಿ ಇದ್ದಾಳೆ ಇವತ್ತು ನನ್ನಂಗೆ. ನನಗೂ ಬೇಜಾರಾಗಿದೆ ಇವತ್ತು.
ಸವಿ, ಸವಿ, ಏನಾಯ್ತಪ್ಪ?
ಸೊ ಇವಾಗ ಕ್ಲಾಸ್ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಅವಳು ಕಾಲಿಂಗಲ್ಲೇ ಇದ್ದಾಳೆ ಅವಳು. ಬಾಯ್ ಬಾಯ್ ಎಲ್ರಿಗೂ, ಟಾಟಾ, ನಾಳೆ ಸಿಗೋಣ. ಬೇಗ ಬೇಗ ಎಲ್ಲ ಕಂಪ್ಲೀಟ್ ಮಾಡಿ, ಟೈಮ್ ಕೊಟ್ಟಿದ್ದಾರೆ ಹೆಂಗೋ.
ಹೌದು, ಬೇಗ ಕಂಪ್ಲೀಟ್ ಮಾಡಿ.
ಹ್ಞೂ
ಕ್ಲಾಸಿಂದ ಬಂದ ತಕ್ಷಣ ಸ್ವಲ್ಪ ಫ್ರೆಶ್ ಅಪ್ ಆಗಿ ಇದನ್ನೇ ಇಟ್ಕೊಂಡಿದ್ದೀನಿ. ಇನ್ನು ಇವತ್ತೊಂದೇ ದಿವಸ ಇರೋದು, ಸೊ ಹಂಗಾಗಿ ಇನ್ನೂ ಒಂದಷ್ಟು ಪೆಂಡಿಂಗ್ ಇದೆ. ಅದಕ್ಕೇ ಇವತ್ತು ಬಂದ ತಕ್ಷಣವೇ ಇದನ್ನು ಇಟ್ಕೊಂಡಿದ್ದೀನಿ. ಇಲ್ಲಿ ನೇಮ್ನ ಹಾಕ್ಕೊಂಡಿದ್ದೀನಿ, ಇಲ್ಲಿ ಕ್ಯಾಲೆಂಡರ್ನ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನು ಫಿಲ್ ಮಾಡಬೇಕು. ಸೊ ಇಲ್ಲಿ ಇಷ್ಟು ಫಿಲ್ ಮಾಡಿದ್ದೀನಿ, ಇನ್ನು ಇಷ್ಟು ಫಿಲ್ ಮಾಡ್ಕೊಂಡು ಇದನ್ನು ಫಿಲ್ ಮಾಡಬೇಕು. ಸೊ ಇದೆಲ್ಲ ಬ್ಯಾಕ್ ಸ್ಟಿಚ್ಚಲ್ಲಿ ನಾನು ಹಾಕೋತಾ ಇದ್ದೀನಿ. ಸೊ ಇದನ್ನು ಫುಲ್ ಕಂಪ್ಲೀಟ್ ಮಾಡಿದ್ಮೇಲೆ ಹೇಗೆ ಕಾಣಿಸುತ್ತೆ ಅಂತೇಳಿ ನಿಮಗೆ ತೋರಿಸ್ತೀನಿ, ಆವಾಗ ಹೇಳಿ ಹೇಗೆ ಕಾಣಿಸ್ತಿದೆ ಅಂತ. ಸೊ ಇವಾಗ ಹೀಗಿದೆ. ಇದನ್ನೆಲ್ಲ ನೀಟಾಗಿ ನೇಮೆಲ್ಲ ಫಿಲ್ ಮಾಡಿ, ನಂಬರ್ಸ್ ಎಲ್ಲ ಫಿಲ್ ಮಾಡಿ ಆ್ಯಂಡ್ ಔಟ್ಲೈನ್ ಬಾರ್ಡ್ರು ಏನಾದರೂ ಸ್ವಲ್ಪ ಡೆಕೋರೇಷನ್ ಮಾಡಬೇಕು. ಅದೆಲ್ಲ ಮಾಡಿದ್ಮೇಲೆ ಫೈನಲಾಗಿ ಫೈನಲಾಗಿ ಹೇಗೆ ಕಾಣಿಸ್ತಿದೆ ಅಂತೇಳಿ ನಿಮಗೆ ತೋರಿಸ್ತೀನಿ. ನೋಡೋಣ ಯಾರೆಲ್ಲ ಹೇಗೆ ಹೇಗೆ ಮಾಡಿರ್ತಾರೆ ಅಂತೇಳಿ ಕ್ಲಾಸಲ್ಲಿ ನಿಮಗೂ ಕೂಡ ತೋರಿಸ್ತೀನಿ. ಇವಾಗ ಈ ನೇಮೆಲ್ಲ ಫಿಲ್ ಮಾಡ್ಕೊಂಬಂದ್ಬಿಡೋಣ ಬನ್ನಿ.
ಇವಾಗ ಫೈನಲ್ ಆಗಿ ಕಂಪ್ಲೀಟ್ ಆಗಿದೆ. ಸೊ ಏನೂ ಬಿಟ್ಟಿಲ್ಲ, ಯಾವುದು ಪೆಂಡಿಂಗ್ ಇಟ್ಕೊಂಡಿಲ್ಲ. ಸೊ ಪೂರ್ತಿ ಕಂಪ್ಲೀಟ್ ಅಂತ ಹೇಳಿ ಮಾಡ್ಕೊಂಡಿದ್ದೀನಿ. ಸೊ ಹೇಗೆ ಬಂತಂತೇಳಿ ನಿಮ್ಗೆ ತೋರಿಸ್ತೀನಿ. ಇವಾಗ ಹನ್ನೆರಡು ಗಂಟೆ ಆಗಿದೆ, ಇಷ್ಟೊತ್ತಾಯಿತು ನನಗೆ ಇದನ್ನು ಮಾಡೋದಕ್ಕೆ ಕಂಪ್ಲೀಟಾಗಿ. ನಿಜವಾಗ್ಲೂ ಫುಲ್ ಕಂಪ್ಲೀಟ್ ಆದಮೇಲೆ ಒಂಥರ ಖುಷಿ ನನಗೆ. ಸೊ ನನಗೆ ಏನೋ ಒಂಥರ ಪ್ರೌಡ್ ಫೀಲ್ ಆಗ್ತಾಯಿದೆ, ಎಷ್ಟು ಚೆನ್ನಾಗಿ ಮಾಡಿದ್ದೀನಲ್ಲ ಅಂತೇಳಿ. ಸೊ ಕಷ್ಟಪಟ್ಕೊಂಡು ಪೇಷನ್ಸಿಂದ ಇಷ್ಟು ಟೈಮಲ್ಲಿ ಮಾಡಿದ್ದೀನಲ್ಲ, ತುಂಬ ಖುಷಿ ಆಗ್ತಾಯಿದೆ. ಸೊ ತೋರಿಸ್ತೀನಿ ನೋಡಿ. ಸೊ ಹೇಗೆ ಮಾಡಿದ್ದೀನಿ ಅಂತ ಹೇಳಿ. ಇದು ದುಪಟ್ಟನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಡೇಟ್ ಕೂಡ ಬ್ಯಾಕ್ ಸ್ಟಿಚ್ಚಲ್ಲಿ ಹಾಕ್ಕೊಂಡಿದ್ದೀನಿ, ಹಾಗೆ ಬ್ಯಾಕ್ ಸೈಡಲ್ಲಿ ಕೂಡ ಕವರ್ ಮಾಡಿದ್ದೀನಿ. ಸೊ ಅದೆಲ್ಲ ಒಂಥರ ಒಂಥರ ಕಾಣಿಸ್ತಾ ಇತ್ತು ಅಸಹ್ಯವಾಗಿ. ಸೊ ಹಂಗಾಗಿ ಬ್ಯಾಕ್ ಸೈಡಲ್ಲಿ ನೀಟಾಗಿ ಪೇಪರ್ನ ಸ್ಟಿಕ್ ಮಾಡಿದ್ದೀನಿ. ನಾ ಹಿಂದೆಗಡೆ ಇರುವಂಥ ಬಟ್ಟೆ ಉಳಿದಿತ್ತಲ್ಲ, ಅದನ್ನು ನೀಟಾಗಿ ಸ್ಟಿಚ್ ಮಾಡಿಬಿಟ್ಟು ಸ್ಟಿಕ್ ಮಾಡಿದ್ದೀನಿ. ಸೊ ಇಲ್ಲಿ ಬೀಡ್ಸ್ ಎಲ್ಲನೂ ಆ್ಯಡ್ ಮಾಡಿದ್ದೀನಿ. ಒನ್ ಒನ್ ಬೀಡ್ಸ್ನೂ ಕೂಡ ಹಾಕಿದ್ದೀನಿ, ಇಲ್ಲಿ ನೋಡ್ತಿರ್ಬೋದು.
ಸೊ ಒಂದೊಂದು <clears throat> ಫ್ಲವರ್ಗೂ ಸೊ ಆ ಸೈಡಲ್ಲಿ ಈ ಸೈಡಲ್ಲೆಲ್ಲ ಒಂದೊಂದು ಬೀಡ್ಸನ್ನು ಹಾಕ್ಕೊಂಡು ಕಂಪ್ಲೀಟ್ ಮಾಡಿದ್ದೀನಿ. ಸೊ ಇವಾಗ ಒಂಥರ ಖುಷಿ ಆಗ್ತಾಯಿದೆ. ನಾವು ನವೆಂಬರಲ್ಲಿ ಮದುವೆ ಆಗಿದ್ದು ಸೆಕೆಂಡಲ್ಲಿ. ಸೊ ಒನ್ ಮತ್ತು ಟೂ ಅಲ್ಲಿ ನಮ್ಮದು ಮದುವೆ ಆಗಿದ್ದು ನವೆಂಬರು. ಆ ಡೇಟಿಗೆ ನಾನು ಹಾರ್ಟ್ನ ಹಾಕಿದ್ದೀನಿ. ಸೊ ಫೈನಲಾಗಿ ಈ ರೀತಿ ಮಾಡಿದ್ದೀನಿ. ಹೇಗೆ ಬಂದಿದೆ ಅಂತ ಹೇಳಿ ನನಗೆ ತುಂಬ ಖುಷಿ ಆಗ್ತಾಯಿದೆ ನನಗಂತೂ ಇದು ಕಂಪ್ಲೀಟ್ ಆದಮೇಲೆ. ಸೊ ಸುತ್ತಲೂ ಕೂಡ ವೈಟ್ ಬೀಡನ್ನ ಹಾಕ್ಕೊಂಡಿದ್ದೀನಿ. ಸೊ ಗೋಲ್ಡ್ ಬೀಡ್ಸ್ನ ಹುಡುಕ್ತೆ, ಸಿಕ್ಕಿಲ್ಲ ನನಗೆ. ಗೋಲ್ಡ್ ಬೀಡ್ಸ್ ಹಾಕಿದ್ರೆ ಇನ್ನೂ ಸಖತ್ತಾಗಿ ಕಾಣಿಸಿರೋದು, ಬಟ್ ಸಿಕ್ಕಿಲ್ಲ ನನಗೆ. ಅದು ಬೇರೆ ಥರ ಗೋಲ್ಡ್ ಬೀಡ್ಸ್ ಸಿಕ್ಕಿದೆ. ಸೊ ಅದನ್ನು ಹಾಕಿರೋ ಜಾತ್ರೆ ಅಂತ ಅನಿಸ್ಬೋದೇನೋ ಅಂದ್ಬಿಟ್ಟು ಪೆಂಡಿಂಗ್ ಇಟ್ಟಿದ್ದೀನಿ. ನಾಳೆ ತೊಗೊಂಡೋಗ್ತೀನಿ ಕ್ಲಾಸಿಗೆ ಬೆಳಗ್ಗೆ. ಸೊ ಎಲ್ಲರೂ ನೋಡಿಬಿಟ್ಟು ಚೆನ್ನಾಗಿ ಮಾಡಿದ್ದೀನ ಇಲ್ವಾ ಅಂತ ಅವ್ರ ಕಮೆಂಟ್ ಮೇಲೆ ನಾನು ಡಿಸೈಡ್ ಮಾಡ್ತೀನಿ. ಆ್ಯಂಡ್ ಅವ್ರನ್ನೇ ಕೇಳ್ತೀನಿ. ಇಲ್ಲಿ ಗೋಲ್ಡ್ ಸಾರಿ ಗೋಲ್ಡ್ ಕಲರ್ ಇಲ್ಲ, ಅದು ಸ್ವಲ್ಪ ಬೇರೆ ಥರ ಗೋಲ್ಡ್ ಇದೆ. ಆ ಒಂದು ಬೀಡ್ಸನ್ನ ಇಲ್ಲಿ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ, ಇಲ್ಲ ಜಾತ್ರೆ ಅಂತ ಅನಿಸುತ್ತಾ ಅಂತ ಹೇಳ್ಬಿಟ್ಟು. ಸೊ ಅವರು ಹೇಗೆ ಅವ್ರಿಗೆ ಹೇಗೆ ಕಾಣಿಸುತ್ತೆ ಹೇಗೆ ಅನಿಸುತ್ತೆ ನೋಡಿಬಿಟ್ಟು ನಾನು ಬೀಡ್ಸ್ನ ನಾಳೆ ಅವರು ತೋರಿಸಿದ ಮೇಲೆ ಇದನ್ನು ಮತ್ತೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಮುಂಚೆನೇ ಅಲ್ಲಿ ಹಾಕೋದು ಬೇಡ ಅಂತೇಳಿ ಸುಮ್ಮನೆ ಆಗಿದ್ದೀನಿ. ಸೊ ಇವಾಗ ಇಷ್ಟಕ್ಕೇ ಸಾಕು ಅಂತ ಅನ್ನಿಸ್ತು ನನಗಿಷ್ಟು ಮಾಡೋಷ್ಟರಲ್ಲಿ ಸಾಕು ಸಾಕಾಗೋಯಿತು. ಸೊ ನನಗಿನ್ನು ಟೈಮ್ ಇಲ್ಲ, ನಾಳೆ ಬೆಳಗ್ಗೆ ಇದನ್ನು ಸಬ್ಮಿಷನ್ ಮಾಡಬೇಕು. ಸೊ ಹೇಗೆ ಬಂದಿದೆ ಅಂತ ಹೇಳಿ ನನಗೆ ತಿಳಿಸಿ. ತುಂಬ ಖುಷಿ ಆಗ್ತಾಯಿದೆ ನನಗೆ, ಒಂಥರ ನಾನೇ ಮಾಡಿದ್ದು ಒಂಥರ ತುಂಬ ಖುಷಿ ಆಗ್ತಿದೆ. ಅದು ಎಕ್ಸ್ ಎಕ್ಸ್ಪ್ಲೇನ್ ಮಾಡೋಕ್ಕಾಗ್ತಿಲ್ಲ ಯಾವ ರೀತಿ ಖುಷಿ ಆಗ್ತಿದೆ ಅಂತ. ನನಗೆ ಏನು ಅನಿಸಿದೆ ಅಂದರೆ, ನಾಳೆ ಎಲ್ಲರೂ ನೋಡಿ ಹೇಗೆ ಅವರ ಎಕ್ಸ್ಪ್ರೆಷನ್ ಹೇಗಿರುತ್ತೆ, ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ, ಯಾವ ರೀತಿ ನನಗೆ ಕಮೆಂಟ್ಸ್ ಮಾಡ್ತಾರೆ ಅಂತ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ನೋಡಬೇಕು ನಾಳೆ ಏನೆಲ್ಲ ಕಮೆಂಟ್ಸ್ ಬರುತ್ತೆ ಅಂತೇಳಿ. ಚೆನ್ನಾಗಿ ಮಾಡಿದ್ದೀನಾ ಇಲ್ವಾ, ಸೊ ಇಲ್ಲ ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತು ಅಂತ ಹೇಳ್ತಾರಾ, ಇಲ್ಲ ಸ್ವಲ್ಪ ಚೆನ್ನಾಗಿ ಮಾಡಿರೋದು ಅಷ್ಟು ಚೆನ್ನಾಗಿ ಮಾಡಿಲ್ಲ ಅಂತ ಹೇಳ್ತಾರಾ, ಇಲ್ಲ ಫಿನಿಶಿಂಗ್ ಚೆನ್ನಾಗಿಲ್ಲ ಅಂತ ಹೇಳ್ತಾರಾ, ಏನು ಹೇಳ್ತಾರೆ ನೋಡಬೇಕು. ಸೊ ನಾನಂತೂ ತುಂಬ ವೆಯ್ಟ್ ಮಾಡ್ತಾಯಿದ್ದೀನಿ ಅವರೆಲ್ಲ ಕಮೆಂಟ್ಸಿಗೆ. ನನಗೆ ನನಗೆ ಪರ್ಸ್ನಲಿ ನನಗೇನು ಅನಿಸ್ತು ಅಂದರೆ, ನಾನು ಸ್ವಲ್ಪ ಇದನ್ನೆಲ್ಲ ಮಾಡಿಕೊಂಡು ಇಲ್ಲಿಗೆ ಟೈಮ್ ಕೊಡಬೇಕಾಗಿತ್ತು ಅಂತ ಅನ್ನಿಸ್ತಾ ಇದೆ. ಇಲ್ಲಿ ಬೇರೆ ಬೇರೆ ಫ್ಲವರ್ಸು ಡಿಸೈನ್ಸ್ ಎಲ್ಲ ಹಾಕ್ಬೋದಾಗಿತ್ತು. ಸೊ ಆಲ್ಮೋಸ್ಟ್ ಎಲ್ಲರೂ ಈ ರೋಸ್ ಇದೆಯಲ್ಲ, ಈ ರೋಸಲ್ಲೇ ಸುಮಾರು ಡಿಸೈನ್ಸ್ ಮಾಡಿಬಿಟ್ಟಿದ್ದಾರೆ. ಸೊ ನನಗೇನು ಅನಿಸ್ತಂದರೆ, ನಮಗೆ ಬೇಸಿಕ್ಕಾಗಿ ನಮ್ಗೆ ಏನೇನು ಸ್ಟಿಚ್ ಎಲ್ಲ ಹೇಳ್ಕೊಟ್ಟಿದ್ದಾರೆ ನೋಡಿ, running stitch, back stitch, semi stitch, stem, ಆಮೇಲೆ bullion knot, French knot, lazy daisy, so ಪಿಕಿನೀಸು, herring ಬೋನು, ಇನ್ನೂ ಸುಮಾರು ಡಿಸೈನ್ಸ್ ಹೇಳ್ಕೊಟ್ಟಿದ್ದಾರೆ. ಅಷ್ಟೂ ಡಿಸೈನ್ಸನ್ನ ಒಂದೊಂದು ಡಿಸೈನ್ನ ಸೆಲೆಕ್ಟ್ ಮಾಡಿಕೊಂಡು ಒಂದೊಂದು ಫ್ಲವರ್ನ ಕ್ರಿಯೇಟ್ ಮಾಡಿ ಮಾಡಿದರೆ ಇನ್ನೂ ಚೆನ್ನಾಗಿ ಬರ್ ಬರ್ತಿತ್ತು ಅಂತೇಳಿ. ಬಟ್ ಇಲ್ಲಿ ಸ್ಪೇಸ್ ಇಲ್ಲ, ಮತ್ತು ಎಲ್ಲ ಡಿಸೈನು ಒಂದೊಂದನ್ನು ಹಾಕಿದ್ರೆ ಅದೊಂಥರ ಬೇರೆ ಥರನೇ ಕ್ರಿಯೇಟ್ ಆಗುತ್ತೆ ಅಂದ್ಬಿಟ್ಟು ನಾನು ಜಸ್ಟು ಇಲ್ಲಿ ಏನಂದರೆ ಇದು ಯಾವ ಸ್ಟಿಚ್ ಅಂತಂದರೆ ಬಟನ್ ಹೋಲು, ಬಟನ್ ಹೋಲ್ ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀನಿ ಈ ಫ್ಲವರ್ಗೆ. ಎಲ್ಲರೂ ರೋಸ್ ಮಾಡ್ತಾರೆ ಕಾಮನ್ನಾಗಿ, ನಮ್ಮ ಕ್ಲಾಸಲ್ಲಿ ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾಯಿದ್ದಾರೆ ರೋಸು ಪೆಟಲಲ್ಲೇ. ಸುಮಾರು ಡಿಸೈನ್ಸ್ ಎಲ್ಲ ಇಲ್ಲಿ ಆಲ್ರೆಡಿ ಹಾಕೊಂಡ್ಬಿಟ್ಟಿದ್ದಾರೆ. ಅವ್ರ ಥರನೇ ನಾನು ಮಾಡಿದ್ರೆ ಏನೂ ಡಿಫ್ರೆನ್ಸ್ ಅನ್ಸಲ್ಲ ಅಂದ್ಬಿಟ್ಟು ನಾನು ಈ ಥರ ಕ್ರಿಯೇಟ್ ಮಾಡ್ಕೊಂಡಿರೋದು. ಮತ್ತು ಇಲ್ಲಿ ಸ್ಟೆಮ್ಮು, ಮತ್ತು ಸಾರಿ ಇಲ್ಲಿ ಸ್ಟ್ಯಾ ಸ್ಯಾಟಿನ್ ಹಾಕ್ಕೊಂಡಿದ್ದೀನಿ. ಸೊ ಇದು ಮಾಮೂಲಿ ಸೇಮು. ಇಲ್ಲಿ ರೋಸ್ ಇಟ್ಕೊಂಡಿದ್ದೀನಿ, ಈ ಮೂರು ರೋಸ್ ಹಾಕ್ಕೊಂಡಿದ್ದೀನಿ, ಇಲ್ಲೊಂದು ರೋಸು, ಇಲ್ಲಿ ಲೇಸಿ ಡೇಸಿ ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ ಬಂದುಬಿಟ್ಟು ಇಲ್ಲೂ ಸೇಮ್ ಲೇಸಿ ಡೇಸಿನೇ ಹಾಕ್ಕೊಂಡಿದ್ದೀನಿ. ಸೊ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತೇಳಿ ಈ ಥರ ಹಾಕ್ಕೊಂಡಿದ್ದೀನಿ. ನೋಡೋಣ ಅವರ ಒಪಿನಿಯನ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಫೈನಲಿ ನನಗೆ ಖುಷಿ ಆಯಿತು. ಬಟ್ ಇಲ್ಲಿ ಸ್ವಲ್ಪ ಬೇರೆ ಏನಾದರೂ ಕೊಡ್ಬೋದಿತ್ತೇನೋ ಅಂತ ನನಗೂ ಅನ್ನಿಸ್ತು. ಇದು ಫಿನಿಶ್ ಆದಮೇಲೆ ನನಗೆ ಈ ಸೈಡ್ ಇದಿಷ್ಟು ಮಾತ್ರ ತುಂಬ ಇಷ್ಟ ಆಗೋಯಿತು. ಸೊ ಇಲ್ಲಿ ಬೇರೆ ಇನ್ನೂ ಮಾಡ್ಬೋದಿತ್ತು ಅನ್ನೋದು ಇವಾಗ ನನಗೆ ಫೈನಲ್ ನಾನೇ ಎಲ್ಲ ಮುಗಿಸಿದ ಮೇಲೆ ಅನ್ನಿಸ್ತಾ ಇದೆ, ಫೀಲ್ ಬರ್ತಾ ಇದೆ. ಬಟ್ ಇದು ಸ್ಟಾರ್ಟಿಂಗ್ ಇದ್ಯಾವುದು ಮಾಡ್ದಾರೆ ಇದನ್ನು ಫಸ್ಟ್ ಮಾಡಿದಾಗ ವಾವ್ ಸಖತ್ತಾಗಿ ಮಾಡಿಬಿಟ್ಟಿದ್ದೀನಿ, ಚೆನ್ನಾಗಿ ಮಾಡಿಬಿಟ್ಟಿದ್ದೀನಿ, ಎಲ್ರಿಗಿಂತ ಫಸ್ಟ್ ನಂದೇ ಚೆನ್ನಾಗಿದೆ ಅನ್ನೋ ಥರ ಫೀಲ್ ಮಾಡ್ತಾಯಿದ್ದೆ. ಬಟ್ ಇಲ್ಲಿ ಫಿನಿಶ್ ಮಾಡಿದ ಮೇಲೆ ಯಾಕೋ ಗೊತ್ತಿಲ್ಲ ಇಲ್ಲ ಹಂಗಂತ ಅನ್ನಿಸ್ತಾ ಇದೆ. ಇದು ನನ್ನ ಕಡೆಯಿಂದ ಅನ್ನಿಸ್ತಾ ಇರೋದು. ಎಲ್ರಿಗೂ ಅಷ್ಟೇ. ಇವಾಗ ನಮಗೆ ಮಿರರಲ್ಲಿ ನಮ್ಮನ್ನು ನೋಡ್ಕೊಂಡಾಗ ನಾನು ಚೆನ್ನಾಗೇ ಇಲ್ಲ, ನಾನು ನೋಡೋಕೆ ಚೆನ್ನಾಗಿಲ್ಲ ಅಂತ ಅನ್ಕೋತೀವಲ್ಲ, ಅದೇ ಥರ ಸೇಮ್ ನಾವು ಏನು ಮಾಡಿದ್ರು ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತೇನೋ, ಇನ್ನೂ ಚೆನ್ನಾಗಿ ಸಾರಿ ಎಲ್ಲರಿಗಿಂತ ಚೆನ್ನಾಗಿ ಮಾಡಿಲ್ವೇನೋ ಅನ್ನೋ ಥರ ಫೀಲ್ ಆಗೋದು ಅಫ್ಕೋರ್ಸ್ ಎಲ್ರಿಗೂ ಆಗೇ ಆಗುತ್ತೆ. ಬಟ್ ಗೊತ್ತಿಲ್ಲ, ನೋಡಬೇಕು ನಾಳೆ ಅವರೆಲ್ಲ ಅವರೆಲ್ಲ ಎಕ್ಸ್ಪ್ರೆಷನ್ ನೋಡಿ, ಅವರ ಕಮೆಂಟ್ಸ್ ಎಲ್ಲ ನೋಡಿ ಮೇಲೆ ಡಿಸೈಡ್ ಮಾಡ್ತೀನಿ, ವಾವ್ ಹಂಗಿದ್ರೆ ನಾನು ಚೆನ್ನಾಗಿ ಮಾಡಿದ್ದೀನಿ ಅಂತ ಅನ್ಸುತ್ತೆ ಅವಾಗ. ಸೊ ಇಷ್ಟೇ ನೋಡಿದ್ರಲ್ಲ, ಪುಣ್ಯಕ್ಕೆ ನಾನು ಹನ್ನೆರಡು ಗಂಟೆ ಒಂದು ಗಂಟೆ ರಾತ್ರಿವರೆಗೂ ನಿದ್ದೆಗೆಟ್ಕೊಂಡು ಇದನ್ನೆಲ್ಲ ಹೊಲ್ದು ಫಿನಿಶ್ ಮಾಡಿ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನಿಸುತ್ತೆ ಅವಾಗ. ಸೊ ನಿಜವಾಗ್ಲೂ ಎಷ್ಟೋ ಸಮಾಧಾನ ಆಗ್ತಿದೆ, ಖುಷಿ ಆಗ್ತಿದೆ, ಒಳೊಳಗೆ ಅದೊಂಥರ ಖುಷಿ ಆಗ್ತಿದೆ, ಹೇಳ್ಕೊಳಕ್ಕಾಗ್ತಿಲ್ಲ. ಫೈನಲಿ ಡನ್ ಮಾಡಿದ್ನಲ್ಲ ಇದನ್ನು, ಈ ಪ್ರಾಜೆಕ್ಟ್ನ ಡನ್ ಮಾಡಿದ್ನಲ್ಲ, ಅದು ಒಂಥರ ಒಂದು ಕಡೆ ಸಮಾಧಾನ. ನನಗೆ ಒಂಥರ ಫೀಲ್ ಇತ್ತೀಚೆಗೆ ತುಂಬ ನಿಧಾನ ಮಾಡ್ತಿದ್ದೀನೇನೋ, ಎಲ್ಲದನ್ನು ತುಂಬ ಪೆಂಡಿಂಗ್ ಇಟ್ಕೋತಾ ಇದ್ದೀನೇನೋ ಅನ್ನೋ ಥರ. ಸೊ ಕ್ಲಾಸ್ ತುಂಬ ಮುಂದೆ ಹೋಗ್ತಾಯಿದೆ, ನಾನು ತುಂಬ ಹಿಂದೆ ಇದ್ದೀನಿ ಅನ್ನೋ ಥರ ಫೀಲ್ ಆಗ್ತಾಯಿದೆ. ಸೊ ಅದಕ್ಕೋಸ್ಕರ ಒಂಥರ ಸಮಾಧಾನ ಸಿಕ್ತು ಇದು ಕಂಪ್ಲೀಟ್ ಆದಮೇಲೆ. ನೋಡ್ಬಿಟ್ಟು ಹೇಳಿ ಕಮೆಂಟ್ ಸೆಕ್ಷನಲ್ಲಿ ನೀವು ಕೂಡ ತಿಳಿಸಿ ಹೇಗೆ ಮಾಡಿದ್ದೀನಿ ಅಂತ, ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತಂತ. ಸೊ ನನ್ನ ತಲೆಯಲ್ಲಿ ಇನ್ನೂ ದೊಡ್ಡ ಫ್ರೇಮ್ನ ಹಾಕ್ಬಿಟ್ಟು ಇಲ್ಲೆಲ್ಲ ಸ್ವಲ್ಪ ಸ್ಕ್ರೀನನ್ನು ಬಿಟ್ಟು ಮಾಡ್ಬೋದಿತ್ತು ಇನ್ನೂ ಬೇರೆ ಬೇರೆ ಥರ ಅಂತ. ಅಫ್ಕೋರ್ಸ್ ನಿಜ ನನಗೆ ಟೈಮ್ ಇದ್ದಿದ್ರೆ ಖಂಡಿತವಾಗ್ಲೂ ಮಾಡ್ತಾಯಿದ್ದೆ, ಬಟ್ ನನಗೆ ತುಂಬ ಶಾರ್ಟ್ ಟೈಮ್ ಇತ್ತು. ಸೊ ಎಲ್ಲರೂ ಆಲ್ರೆಡಿ ಮಾಡಿಬಿಟ್ಟಿದ್ರು, ಇನ್ನೂ ಒಂದು ಸ್ವಲ್ಪ ಕಮ್ಮಿ ಅಂದರೆ ಪ್ರಾಡಕ್ಟಲ್ಲಿ ಇನ್ನೂ ಸ್ವಲ್ಪ ಜನ ಮಾತ್ರ ಇನ್ನೂ ಸ್ಟಾರ್ಟ್ ಮಾಡಿರಲಿಲ್ಲ. ಬಟ್ ಅದೇ ಪ್ಲ್ಯಾನ್ ಇತ್ತು ಅವ್ರದ್ದು ಏನು ಮಾಡಬೇಕಂತ, ನನಗೆ ಪ್ಲ್ಯಾನ್ ಕೂಡ ಇರಲಿಲ್ಲ. ಸೊ ಈ ಟೂ ಡೇಸಲ್ಲಿ ಪ್ಲ್ಯಾನ್ ಮಾಡಿಕೊಂಡು ಹೇಗೆ ಮಾಡಬೇಕಂತೇಳಿ ಒಂದು ಡಿಸೈಡ್ ಮಾಡಿ ಮಾಡಿರೋವಂಥದ್ದು. ಸೊ ಇದನ್ನು ಫೈನಲಿ ಮಾಡಿದ್ದೀನಿ, ನೋಡಿಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಇಷ್ಟೊತ್ತರೆಗೂ ವಿಡಿಯೋ ನೋಡೋದಕ್ಕಾಗಿ ನಿಮ್ಮೆಲ್ಲರಿಗೂ thanks ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye, thanks for watching.